Hi all, welcome back to my channel Rakshitha Vlog. ಇವತ್ತು ಮಮ್ಮಿ ಮನೆಗೆ ಬಂದಿದ್ದೀವಿ. ಮಮ್ಮಿ ಮನೇಲಿ ಇವತ್ತು ಪಿತೃಪಕ್ಷ ಹಬ್ಬ ಮಾಡ್ತಾರೆ. ಬನ್ನಿ, ಇವತ್ತು ಅಮ್ಮ ಮನೇಲಿ ಯಾವ ಥರ ಮಾಡ್ತಾರೆ ಅಂತ ಇವತ್ತಿನ ವ್ಲಾಗ್ ಆಗಿರುತ್ತೆ.
ಎಷ್ಟು ಕೆಜಿಗೆ ಹಾಕಿದ್ರಿ ಆಮೇಲೆ? ಎಷ್ಟು ಕೆಜಿ ಮಾಡಿದ್ರಿ ಫೈನಲಿ?
ಫೈನಲ್ 7.
7 ಏನಾ?
7 ಕೆಜಿ.
ನಾವು ಹೋಗೋಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಮಟನ್ ಸಾರು ಮಮ್ಮಿ ಮತ್ತು ಅತ್ತೆ ಎಲ್ಲ ಸೇರ್ಕೊಂಡು ಮಾಡಿದರು. ನನಗೆ ಬಿರಿಯಾನಿ ಮತ್ತು ಚಿಕನ್ ಫ್ರೈ ನಾನು ಮಾಡೋಣ ಅಂತ ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಎಲ್ಲ ಹೆಲ್ಪ್ ಎಲ್ಲ ಮಾಡಿಕೊಡ್ತಾಯಿದ್ರು ನಮ್ಮ ಅತ್ತೆದಿರೆಲ್ಲನೂ. ಕಟ್ಟಿಂಗ್, ಚಾಪಿಂಗ್ ಅದೆಲ್ಲ ಮಾಡಿಕೊಟ್ಬಿಟ್ರೆ ಅಡುಗೆ ಎಲ್ಲ ಬೇಗ ಈಸಿ ಎಲ್ಲ ಮಾಡೋದು. ರುಬ್ಬೋದು ಅದೆಲ್ಲನೂ ಅಷ್ಟೇ ಒಬ್ಬೊಬ್ಬರು ಮಾಡಿಕೊಡ್ತಾಯಿದ್ರು. ಮಟನ್ ಸಾರು ನಾನು ಸ್ವಲ್ಪ ಬೇಗ ಹೋಗಿದ್ದಿದ್ರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಂದು ಲೇಟ್ ಆಗೋಯ್ತು, ದಿಹಾನ್ ಸ್ಕೂಲಿಂದ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಲೇಟ್ ಆಯಿತು. ಅದಕ್ಕೇ ಮಟನ್ ಎಲ್ಲ ಸ್ವಲ್ಪ ಬೇಯೋದೆಲ್ಲ ಇರುತ್ತಲ್ಲ, ಆಲ್ಮೋಸ್ಟ್ 7 kgs ಮಾಡಬೇಕಾಗಿತ್ತು. ಅದಕ್ಕೆ ಅವರೆಲ್ಲ ಸೇರ್ಕೊಂಡು ಮಾಡಿದ್ರು ಅಷ್ಟೊತ್ತಿಗೆ. ಇಲ್ಲಿ ನಾನು ಚಿಕನ್ ಫ್ರೈಗೆ ಹುರ್ಕೊತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿಗೆ ಮಾಡ್ತಾ ಇರೋದ್ರಿಂದ 5 to 6 kgs ಮಾಡ್ತಾ ಇರೋದು. ಜಾಸ್ತಿ ಕ್ವಾಂಟಿಟಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗ್ರೇವಿ ಎಲ್ಲನೂ ಇರಬೇಕು, ಮತ್ತು ಮಟನ್ ಸಾರು ತಿಂದಲ್ದೇ ಇರೋರಿಗೆಲ್ಲನೂ ಚಿಕನ್ ಫ್ರೈ ಗೊಜ್ಜು ಥರನೇ ಇರಬೇಕಲ್ವ, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ ಈ ಥರ. ನಾನು ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿ ಬಂದಿತ್ತು ಬಿರಿಯಾನಿನೂ ಅಷ್ಟೇ, ಮತ್ತು ಚಿಕನ್ ಫ್ರೈಯು ಅಷ್ಟೇ. ನಾನು ಎಲ್ಲರೂ ಕೇಳಿ ತಿರ್ಗಾ ರೆಸಿಪಿ ಎಲ್ಲ ಕೇಳ್ತಾಯಿದ್ರು. ಸೊ ನೆಕ್ಸ್ಟ್ ಟೈಮ್ ನಾನು ಅದೆರಡು ರೆಸಿಪಿ ಶೇರ್ ಮಾಡೋಣ ಸಪ್ರೇಟ್ ವ್ಲಾಗಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಆಂಟಿ, ನಮ್ಮ ಮಮ್ಮಿಯವರ ಅಕ್ಕ ತಂಗಿ ಅವು ಎಲ್ಲನೂ ಬಂದಿದ್ರು. ನಮ್ಮ ದೊಡ್ಡಮ್ಮ ಮೊನ್ನೆ ನಮ್ಮ ಅಜ್ಜಿ ಮನೆಗೆ ಬಂದಿದ್ರಲ್ಲ, ಅಲ್ಲೇ ಸ್ಟೇ ಆಗಿದ್ದರು. ಇವಾಗ ಅವರೂ ಎಲ್ಲ ಫಸ್ಟೇ ಬಂದಿದ್ರು, ನಮ್ಮ ಅತ್ತೆನೂ ಇವಾಗ ಬಂದಿದ್ದರು. ಎಲ್ಲ ಕುತ್ಕೊಂಡು ಅವರೆಲ್ಲ ಮಾತಾಡ್ತಾಯಿದ್ರು ಒಂದು ಕಡೆ, ನಾವು ಈ ಕಡೆ ಎಲ್ಲ ಅಡುಗೆ ಮಾಡ್ಕೋತಾ ಇದ್ವಿ. ನೀವು ಅನ್ಕೊಬೋದು ಏನಪ್ಪ ಬರೀ ಇದೇ ಮಾಡ್ತಾಯಿದ್ದಾರೆ, ಪಿತೃಪಕ್ಷದೇನೆ ವ್ಲಾಗ್ ಇರುತ್ತೆ, ವ್ಲಾಗ್ ಇದೆ ಅಂತ ಅನ್ಕೊತಾ ಇರ್ಬೋದು. ನಾವು ಅಂದರೆ ಈ ಮೂರು ಮನೇದು ಅಷ್ಟೇ, ಇವಾಗ ನಮ್ಮ ಅಜ್ಜಿ ಮನೇದು ಒಂದು ಕಾಮನಾಗಿ ಮಾಡ್ತೀವಿ, ನಮ್ಮ ಮನೇದು ಮತ್ತು ಇಲ್ಲಿಂದ ಅಷ್ಟೇ. ನೆಕ್ಸ್ಟ್ ಎಲ್ಲ ಬೇರೆ ವ್ಲಾಗ್ಸ್ ಬರುತ್ತೆ.
ಏ ಗುಂಡೆ ತಗತ್ತೆ ಕೊಡು ಚಿನ್ನಿ.
ಇಲ್ಲಿ ನಮ್ಮ ಅತ್ತೆ ಚಿಕನ್ ತಿನ್ನಲ್ಲ, ಅವರು ಮುಟ್ಟೋದು ಇಲ್ಲ, ಏನೂ ಇಲ್ಲ. ಅದಕ್ಕೋಸ್ಕರ ದಿಹನ್ ತೆಗ್ದಿದ್ದು ನೋಡಿ ಆ ಥರ ರಿಯಾಕ್ಟ್ ಮಾಡ್ತಾಯಿದ್ರು. ಇವಾಗ ನಮ್ಮ ಅತ್ತೆ, ರೀತು ಅವರು ಎಲ್ಲನೂ ಬಂದರು. ಇವಾಗ ಒಬ್ಬೊಬ್ಬರೇ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇದ್ದಾರೆ. ಸೊ ಇವಾಗ ಒಂಥರ ಚೆನ್ನಾಗಿ ಅನ್ಸುತ್ತೆ. ಅವ್ರು ಬರೋಷ್ಟೊತ್ತಿಗೆ ಎಲ್ಲ ಅಡುಗೆ ಎಲ್ಲ ಆಗ್ಬಿಟ್ರೆ ಎಲ್ಲ ಕುತ್ಕೊಂಡು ಮಾತಾಡೋಣ ಅಂತ ಅಂದ್ಕೊಂಡಿದ್ವಿ. ಇವಾಗ ರೀತುದು ಹಿಂದಿನ ದಿವಸ ಬರ್ತಡೇ ಇದ್ದಿತ್ತು. ಅದಕ್ಕೇ ಅವಳು ಚಾಕ್ಲೇಟ್ಸ್ ಎಲ್ಲ ತಂದಿದ್ಲು. ದಿಹಾನು ನಕ್ಷಿತ್ ಎಲ್ಲ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ರು ಅದಕ್ಕೇ.
ರೀತಕ್ಕ ಬಾಕ್ಸ್ ಫುಲ್.
ನಾನು ಇಲ್ಲಿ ಬಿರಿಯಾನಿಗೆ ಒಗ್ಗರಣೆ ಹಾಕೋತಾ ಇದ್ದೀನಿ. ದೊನ್ನೆ ಬಿರಿಯಾನಿ ಮಾಡಿದ್ದು ಇವತ್ತು. ಮೊನ್ನೆ ಅಲ್ಲೂ ಅಷ್ಟೇ ದೊನ್ನೆ ಬಿರಿಯಾನಿ. ಇಲ್ಲಿ ಸ್ವಲ್ಪ ಟೇಸ್ಟ್ ಚೇಂಜ್ ಮಾಡಿದ್ದೆ. ರೆಸಿಪಿ ಅಂದರೆ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೆ. ಟೇಸ್ಟ್ ವೈಸ್ ಚೆನ್ನಾಗಿ ಬಂದಿತ್ತು. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ರೆಸಿಪಿ ತೋರಿಸ್ತೀನಿ. ಇದರಲ್ಲೇ ತೋರಿಸಿದ್ರೆ ಫುಲ್ ಲೆಂತಿ ವೀಡಿಯೋ ಆಗುತ್ತೆ ಅಂದ್ಬಿಟ್ಟು ನಾನು ಮಾಡಿಲ್ಲ. ನೆಕ್ಸ್ಟ್ ಎಲ್ಲ ಟೇಸ್ಟ್ ವೈಸ್ ಚೆನ್ನಾಗಿತ್ತು ಅಂತ ನಮ್ಮ ಅತ್ತೆ, ನನ್ನ ತಂಗಿ ಎಲ್ಲ ರೆಸಿಪಿ ಎಲ್ಲ ಕೇಳ್ತಾಯಿದ್ರು ಮನೆಗೆ ಹೋದ್ಮೇಲೆ ಅವರು ಸಂಡೇ ಮಾಡೋದಕ್ಕೆ. ಸೊ ನನಗನ್ನಿಸ್ತು ಓಕೆ ಶೇರ್ ಮಾಡಬೇಕು, ಚೆನ್ನಾಗಿ ಅನಿಸಿದೆ ಟೇಸ್ಟು, ನೀವೂ ಎಲ್ಲ ಮನೇಲಿ ಟ್ರೈ ಮಾಡ್ಬೋದು ಅಂತ ಅಂದ್ಕೊಂಡೆ. ಹಾಗೆ ಇಲ್ಲಿ ನಮ್ಮ ಮನೆ ರೋಡಲ್ಲಿ ಗಣೇಶ ಕುಣಿಸಿದ್ರು ಅಂದ್ಬಿಟ್ಟು ಮಕ್ಕಳೆಲ್ಲ ಕೆಳಗಡೆ ಹೋಗಿದ್ರು. ಆಲ್ರೆಡಿ ಗಣೇಶ ತೆಗಿತಾಯಿದ್ರು. ಅಲ್ಲಿ ಡ್ಯಾನ್ಸು, ತಮಟೆ ಸೌಂಡ್ಸ್ ಎಲ್ಲ ಇರುತ್ತಲ್ಲ, ಮಕ್ಕಳೆಲ್ಲ ಫುಲ್ಲು ಎಕ್ಸೈಟ್ ಆಗಿ ಅವರೆಲ್ಲ ಕೆಳಗಡೆ ಹೋಗಿದ್ರು. ನೋಡಿ ಹೆಂಗೆ ಡ್ಯಾನ್ಸ್ ಆಡ್ತಾಯಿದ್ದಾರೆ. ಮಕ್ಕಳೆಲ್ಲ ಫುಲ್ಲು ಕೆಳಗಡೆ ಎಂಜಾಯ್ ಮಾಡ್ತಾಯಿದ್ರು. ಇವಾಗ ಶ್ರೇಯಸ್ ಬಂದ. ಹಂಗೆ ಎಲ್ಲ ಕೂತ್ಕೊಂಡು, ಶ್ರೇಯಸ್ ಇದ್ದ ಅಂತಂದರೆ ನಮ್ಮ ಮನೇಲಿ ಕಾಮಿಡಿ ಇದ್ದೇ ಇರುತ್ತೆ. ಹಾಗೆ ಅವನು ಬಂದ. ಇವಾಗ ಅವ್ರ ಮನೇಲೂ ಇವತ್ತೇ ಇತ್ತು, ನಮ್ಮ ಅತ್ತೆ ಮನೇಲೂ. ಆಲ್ಮೋಸ್ಟ್ ಎಲ್ಲ ಒಂದೇ ದಿವಸನೇ, ಊರೊಳಗಡೆ ಎಲ್ಲ ಒಂದೇ ದಿವಸನೇ ಇಟ್ಕೊಂಡಿರ್ತಾರೆ. ಫ್ರೈಡೇ ಇದು ನಮ್ಮ ಮನೇಲಿ ಮಾಡಿರೋದು. ತುಂಬ ಲೇಟಾಗಿ ವ್ಲಾಗ್ ಬರ್ತಾಯಿದೆ, ಯಾಕಂದರೆ ಅಜ್ಜಿ ಮನೆಯದು ಅದೆಲ್ಲ ಆದಮೇಲೆ ಸ್ವಲ್ಪ ಗ್ಯಾಪ್ ತೊಗೊಂಡು ಇದು ನಾನು ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಇವಾಗ ಅಪ್ಲೋಡ್ ಮಾಡ್ಕೋತಾ ಇದ್ದೀನಿ.
ನನಗೆ ಬಿರಿಯಾನಿ ಮಾಡೋಕ್ಕಂತ ಕೂತ್ಕೊಂಡಿನ ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಇಂಚರ ನಮ್ಮ ಅತ್ತೆ ಅವರೆಲ್ಲ ಕಟ್ ಮಾಡಿಕೊಟ್ಟಿದ್ರು. ಇಂಚರ ಇವಾಗ ಅಕ್ಕಿ ಹಾಕೋದು, ಮಿಕ್ಸಿ ಮಾಡಿಕೊಡೋದು ಅದೆಲ್ಲ ಮಾಡ್ತಾಯಿದ್ರು. ಇವಾಗ ಕಾಫಿ ಟೈಮ್ ಆಲ್ಮೋಸ್ಟ್ 5 o'clock ಆಗಿತ್ತು ಅನಿಸುತ್ತೆ. 6 o'clockಗೆಲ್ಲ ಸ್ಟಾರ್ಟ್ ಮಾಡಿಬಿಡೋಣ ಪೂಜೆ. ಇವಾಗ ತಿರ್ಗಾ ದೂರ ಟ್ರಾವೆಲ್ ಮಾಡೋರು ಎಲ್ಲ ಹೋಗ್ಬೇಕಾಗತ್ತೆ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಬೇಗನೆ ಮಾಡ್ಕೊಂಡ್ವಿ. ಲಾಸ್ಟಲ್ಲಿ ಬಿರಿಯಾನಿ ಇಟ್ಕೊಂಡಿದ್ದು, ಯಾಕಂದರೆ ಅದು ಬಿಸಿನೂ ಇರಬೇಕಲ್ವ, ಇದೆಲ್ಲ ಏನು ಎಡೆಗಿಡಲ್ಲ ಬಿರಿಯಾನಿ ಎಲ್ಲ. ಸೊ ಇದನ್ನು ಟೇಸ್ಟ್ ಮಾಡ್ಬೋದು ಇದನ್ನೆಲ್ಲ. ಹೀಗಾಗಿ ಇದೊಂದು ಆಗಿ ದಮ್ ಕಟ್ಬಿಟ್ರೆ ನೀಟಾಗೆ ಆಗುತ್ತೆ ಅಂದ್ಬಿಟ್ಟು ಇವಾಗ ನಮ್ಮ ಅಕ್ಕವ್ರೂ ಬಂದರು, ಅವ್ರೂ ಎಲ್ಲನೂ, ಸುಧಕ್ಕ, ಆಶಕ್ಕ, ನಮ್ಮ ಅತ್ತಿಗೆ ಎಲ್ಲ ಬಂದರು.
ಹಾಯ್. ಹಾ, ಬನ್ರಿ. ಹಲೋ. ಹಾಯ್ ಇಶಾನ್. ಎಲ್ಲ blue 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 blue. ನಮ್ಮ ಅತ್ತೆ ಒಂದೇ ನಿಮಿಷ ಅಮ್ಮ ಕೊಟ್ಟೆ. ಹ್ಞೂ, ಸಾಕು ಅಂದ್ರೆ ಎತ್ಕೊಂಡ್ರಿ, ಪರವಾಗಿಲ್ಲ. ಇಷ್ಟೇ ಅಲ್ಲ ಇರೋದು, ಇನ್ನೊಂದು ತಗೊಳ್ರಿ, ಇಟ್ಟಿಲ್ಲ.
ನಮ್ಮ ಅಜ್ಜಿ ಇಲ್ಲಿ ಪೂಜೆಗೆ ಎಲ್ಲನೂ ರೆಡಿ ಮಾಡಿದ್ರು. ನಮ್ಮ ಮನೇಲಿ ನೋಡಿ ಈ ಥರ, ಅಂದರೆ ತುಂಬಿದ ಬಿಂಗೆ ಮೇಲೆ ಇಟ್ಬಿಟ್ಟು ಬಟ್ಟೆ ಎಲ್ಲ ಇಕ್ಕಿ ನಾನ್ ವೆಜ್ ಎಲ್ಲ ಈ ಥರ ಇಟ್ಬಿಟ್ಟು ಮುದ್ದೆ ಅದೆಲ್ಲ ಇಡ್ತಾರೆ. ಅಂದರೆ ಅವ್ರಿಗೆ ಇಷ್ಟವಾಗಿದ್ದು ಏನೇನು ಅದೆಲ್ಲ ಇಡ್ತಾರೆ. ಇವಾಗೆಲ್ಲ ರೆಡಿ ಆಯಿತು. ನನ್ನ ತಂಗಿ ಪಾಪು ಅವನೂ ಬಂದ.
ಇಲ್ಲ, ಹಾಕೊಂಡಿಲ್ಲ. ಹಬ್ಬ ಮಾಡು. ಹಬ್ಬ.
ಒಬ್ಬೊಬ್ಬ
ಹಾ, ಹೈ ಫೈ ಹೈ ಫೈ.
ನೋಡು.
ಕೋಳಿ ಬೇಡ ಅಂತೇಳು ಮಮ್ಮ, ಕೋಳಿ ಬೇಡ.
ಕೋಳಿ ಕೊಕ್ಕು ಹೆಂಗನ್ನತ್ತೆ?
ನೋ ನೋ, ಒದೆ ಕೊಡು, ಒದೆ ಕೊಡು.
ಬಾಯ್ ಬಾಯ್.
ಹಳೇ ಕಾಲದ ಹೀರೋಗಳು.
ಮಾಮಿ ಮಾಮಿ ಹತ್ರ.
ಅದು ನಾನೇ ಫೋನ್ ಪೇನೆ ಮಾಡ್ಬೇಕಷ್ಟೇ. ಎಲ್ಲೋದ್ರಿ ಡ್ಯಾಡಿ?
ನಮ್ಮ ಅಜ್ಜಿದು ಪೂಜೆ ಎಲ್ಲ ಮಾಡಿದಾಯಿತು. ಅಂದರೆ ದೀಪ ಅಂಟಿಸ್ಬಿಟ್ಟು ಕಡ್ಡಿ ಹಚ್ಚಿದ್ರು. ಇವಾಗ ನೆಕ್ಸ್ಟು ನಮ್ಮ ಡ್ಯಾಡಿ ಮಾಡ್ತಾಯಿದ್ದಾರೆ. ನಮ್ಮ ಡ್ಯಾಡಿ ಆದಮೇಲೆ ನಾವೆಲ್ಲ ಮಕ್ಕಳೆಲ್ಲ ಮಾಡೋಣ ಅಂತ ನಾವೆಲ್ಲ ಲೈನಿಗೆ ನಿಂತ್ಕೊಂಡಿದ್ದೀವಿ. ಅಂದರೆ ತಿರ್ಗಾ ಎಲ್ಲ ಲಾಸ್ಟಲ್ಲಿ ಅಂದರೆ ಸಾಂಬ್ರಾಣಿ ಹೊಗೆಲ್ಲ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಫಸ್ಟ್ ನಮ್ಮ ಡ್ಯಾಡಿ ಆಗಿದ ತಕ್ಷಣ ಇಲ್ಲಿ ನೋಡಿ ಎಲ್ಲ ಲೈನಿಗೆ ನಿಂತ್ಕೊಂಡಿದ್ದೀವಿ, ಒಬ್ಬೊಬ್ಬರೇ ಮಾಡೋಣ ಅಂದ್ಬಿಟ್ಟು. ಸೊ ಇವಾಗ ಇದೊಂದು ಆದಮೇಲೆ ಹಂಗೆ ಎಲ್ಲ ಊಟ ಎಲ್ಲ ಬಡ್ಸೋದಕ್ಕೆಲ್ಲ ಸ್ಟಾರ್ಟ್ ಮಾಡಿಕೊಂಡು ಊಟ ಮಾಡಿಕೊಂಡು ನಾವು ಹೊರಡೋಣ ಅಂತ. ಯಾಕಂದ್ರೆ ಬೇಗನೆ ಹೊರಡಬೇಕಾಗಿತ್ತು. ನೆಕ್ಸ್ಟ್ ಡೇ ನಮ್ಮತ್ತೆ ಮಾವ ಎಲ್ಲ ಟ್ರಿಪ್ಗೆ ಹೋಗೋ ಪ್ಲ್ಯಾನ್ ಇತ್ತು. 8 ಡೇಸ್ ಅವರು ಟ್ರಿಪ್ಗೆ ಹೋಗ್ತಾ ಇದ್ದಾರೆ, ಗುಜರಾತ್ ದ್ವಾರಕಾ ಆ ಸೈಡು. ಅವ್ರದ್ದು ಪ್ಯಾಕಿಂಗ್ ಎಲ್ಲ ಇರುತ್ತಲ್ಲ, ಒಂದು ಸ್ವಲ್ಪ ಬೇಗನೆ ಬಿಡೋಣ. ಅವ್ರೂ ತಿರ್ಗಾ 8:30 ಬೆಳಗ್ಗೆಗೆಲ್ಲ ಟ್ರೈನ್ ಇತ್ತು, 8:30 9 ಓ ಕ್ಲಾಕಿಗೆ. ಸೊ ಎಲ್ಲ ಸ್ವಲ್ಪ ಬೇಗ ಹೊರಡೋಣ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ತಿರ್ಗಾ ಊಟ ಬಡಿಸೋದೆಲ್ಲ ಇರುತ್ತೆ. ನಾವು 8:30 ಆಲ್ಮೋಸ್ಟ್ ಆಯಿತು ಬಿಡೋದಕ್ಕೆ ಎಲ್ಲನೂ. ಇವಾಗ ಎಲ್ಲ ನಮ್ಮ ಮನೇಲೂ ಇಲ್ಲಿ ಅಡುಗೆ ಮನೆಯಲ್ಲೇ ಇಡೋದು. ಆಲ್ಮೋಸ್ಟ್ ಎಷ್ಟೊಂದು ಜನ ಅಡುಗೆ ಮನೆಯಲ್ಲೇ ಅನಿಸುತ್ತೆ ಇಡೋದು. ಫಸ್ಟ್ ಆದರೂ ನಾವು ಅಲ್ಲಿ ಹಳೆ ಮನೆಯಲ್ಲಿದ್ದಾಗ ಪಕ್ಷ ಅಂತಂದಾಗ ಬರೀ ಅಡುಗೆ ಮನೆಗಾದರೂ ಪೇಂಟ್ ಎಲ್ಲ ಮಾಡ್ತಾಯಿದ್ರು. ಇವಾಗ ಆ ಥರ ಸಪ್ರೇಟಾಗೆಲ್ಲ ಮಾಡೋಕ್ಕಾಗಲ್ಲ. ಸೊ ಇವಾಗ ಇವು ನಮ್ಮ ಯಜಮಾನ್ರು ಅವ್ರೂ ಎಲ್ಲ ಬಂದಿದ್ದರು. ಈಗ ಪೂಜೆ ಎಲ್ಲ ಆಯಿತು. ಇವಾಗ ಒಂದು 10 ನಿಮಿಷ ಬಾಗಿಲೆಲ್ಲ ಹಾಕ್ಕೊಂಡು ಈಚೆಗಡೆ ಹೋಗ್ಬೇಕಲ್ಲ ಎಲ್ಲರೂ. ಆಲ್ರೆಡಿ ಗಣೇಶ ನಮ್ಮ ಮನೆ ಹತ್ರನೇ ಬರ್ತಾಯಿತ್ತು, ಎತ್ಕೊಂಡು ಹೋಗ್ತಾಯಿದ್ರು. ನಾವು ಬಾಗ್ಲಾಗಿದ್ದ ಟೈಮ್ಗೂ ಗಣೇಶ ಬಂದಿದ್ದ ಟೈಮ್ಗೂ ಒಂದೇ. ಫಸ್ಟ್ ಈಗ ಮಕ್ಕಳೆಲ್ಲರೂ ಒಂದು ರೌಂಡ್ ಕುತ್ಕೊಂಡಿದ್ರು. ಮುದ್ದೆ ರೆಡಿ ಆಗ್ತಾಯಿತ್ತು. ಅಷ್ಟೊತ್ತು ಮಕ್ಕಳೆಲ್ಲ ಬಿರಿಯಾನಿನೇ ಅಲ್ವಾ ತಿನ್ನೋದು. ಎಲ್ಲರೂ ನಮ್ಮ ಹುಡುಗರು, ಅಕ್ಕ ಮಕ್ಕಳು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ನಕ್ಷಿತ್ಗೂ ಫಸ್ಟ್ ಅವ್ನು ಕುತ್ಕೊಂಡಿದ್ದ ಎಲೆ ಹತ್ರ, ಆಮೇಲೆ ಇವಾಗ ನಾನು ತಿನ್ನಿಸ್ತಾ ಇದ್ದೀನಿ.
ಫ್ಯಾನ್ ಹಾಕಿಲ್ಲ, ಗಾಳಿ ಗಾಳಿ ಗಾಳಿ.
ಹಾ, ಆಫ್ ಮಾಡೈತೆ.
ಹಿಂದಕ್ಕೆ ಬಿದ್ದೋದಿಯಾ ನೀನು ಬಾಯ್ ಕಡೆ.
ಹ್ಮ್ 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 ಹ್ಮ್. ಏ ಅಮ್ಮಮ್ಮ. ಸುಮ್ಮನೆ.
ಊಟ ಬಡಿಸೋದು ಅಂತಂದರೆ ಮಕ್ಕಳು ಅಷ್ಟೇ ಫುಲ್ ಎಕ್ಸೈಟ್ ಆಗಿಬಿಟ್ಟಿರ್ತಾರೆ. ಫಸ್ಟ್ ಎಲ್ಲ ಒಂದು ರೌಂಡು ಮಕ್ಕಳದಾಯಿತು, ಆಮೇಲೆಲ್ಲ ನಮ್ಮ ಅಕ್ಕ ಅವರೆಲ್ಲನೂ ಕುತ್ಕೊಂಡಿದ್ರು. ತಿರ್ಗಾ ಹಂಗೆ ಇನ್ನೊಂದು ಸ್ವಲ್ಪ ಗೆಸ್ಟ್ ಎಲ್ಲ ಬರೋರಿದ್ರು. ಒಬ್ಬರು ಕುತ್ಕೊಂಡಾಗ ಒಬ್ಬರು ಆ ಥರನೇ ಎಲ್ಲ ಬಡಿಸ್ಕೋತಾ ಇದ್ವಿ. ನಮ್ಮ ಅತ್ತೆ ಅದಿರೋ ಅವರು ಎಲ್ಲ ಇದ್ರಲ್ಲ. ಇವಾಗ ಅಂದರೆ ಬೇಗ ಟೈಮ್ ಆಗಿರೋರೆಲ್ಲ ಬೇಗ ಊಟ ಮಾಡಿ ಹೊರಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಶ್ರೇಯಸ್ ಅವ್ರ ಮನೆಯಲ್ಲೂ ಇವತ್ತೇ ಇತ್ತು. ನಮ್ಮ ಅತ್ತೆನೂ ಫೋನ್ ಮಾಡೆಲ್ಲ ಇನ್ವೈಟ್ ಮಾಡಿದರು. ಹಾಗಾಗಿ ನಾವು ಇಲ್ಲೂ ಮುಗಿಸ್ಕೊಂಡು ಎಲ್ಲ ಒಟ್ಟಿಗೆ ಹೋಗಿ ಒಂದು ಸತಿ ಅಲ್ಲೂ ಪೂಜೆ ಎಲ್ಲ ಮಾಡಿಕೊಂಡು ಬರೋಣ ಅಂತ ಇಲ್ಲೂ ಮುಗಿಸ್ಕೊಂಡು ಅಲ್ಲೂ ಹೋಗಿದ್ವಿ. ಅದು ಇದೇ ವ್ಲಾಗಲ್ಲಿ ಹಂಗೆ ಸ್ವಲ್ಪ ಗ್ಲಿಮ್ಸ್ ತೊಗೊಂಡಿದ್ದೀನಿ, ಶೇರ್ ಮಾಡ್ತೀನಿ ಅದನ್ನು ಇದೇ ವ್ಲಾಗಲ್ಲಿ. ನಾವು ಜಾಸ್ತಿ ಏನು ವೆರೈಟೀಸ್ ಮಾಡಿರಲಿಲ್ಲ. ಮುದ್ದೆ, ಮಟನ್ ಸಾರು, ಚಿಕನ್ ಫ್ರೈ ಮತ್ತು ಬಿರಿಯಾನಿ ಮಾಡಿದ್ದು, ಅನ್ನ, ರಸ, ನಾರ್ಮಲ್ ಸಲಾಡ್ಸ್ ಎಲ್ಲ ಇರುತ್ತೆ, ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು, ಈ ಥರ ಅಷ್ಟೇ. ಮತ್ತು ಇನ್ನೊಂದು ಬ್ರೆಡ್ ಅದೊಂದು ಮಾಡಿದ್ವಿ ಅಷ್ಟೇ. ಅದು ಬಿಟ್ಟು ಇನ್ನೇನು ವೆರೈಟೀಸ್ ಇರಲಿಲ್ಲ. ಜಾಸ್ತಿ ಮಾಡಿದಷ್ಟು ಆಮೇಲೆ ತಿನ್ನೋಕ್ಕಾಗಲ್ಲ. ಸ್ವಲ್ಪನೇ ಮಾಡಿದ್ರೂ, ಅಂದರೆ ಸ್ವಲ್ಪ ವೆರೈಟೀಸ್ ಮಾಡಿದ್ರೂ ಅದನ್ನೇ ಚೆನ್ನಾಗಿ ಮಾಡೋಣ ಅಂತ ಮಾಡಿದ್ದು. ನೆಕ್ಸ್ಟ್ ರೌಂಡು ನಮ್ಮ ಯಜಮಾನ್ರು, ಪವನ್ನು, ನಮ್ಮ ಡ್ಯಾಡಿ ಎಲ್ಲ ಕುತ್ಕೊಂಡಿದ್ರು. ಆವಾಗ ನಾನು, ಆಶಕ್ಕ, ಮಮ್ಮಿ ಅವರೆಲ್ಲನೂ ಬಡಿಸ್ತಾ ಇದ್ವಿ. ಇವಾಗ ಎಲ್ಲರೂ ನಮ್ಮ ದೊಡ್ಡತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲೂ ಧೂಪ ಹಾಕಿಬಿಟ್ಟು ಪೂಜೆ ಮಾಡಿಬಿಟ್ಟು ಬರೋಣ ಅಂತ. ಅಲ್ಲಿಂದ ಬಂದಮೇಲೆ ಹಂಗೆ ಹೊರಟ್ವಿ ನಾವೂ. ನನ್ನ ತಂಗಿ, ನಾವು, ನಮ್ಮ ಅತ್ತೆ ಇದ್ದರು, ಎಲ್ಲನೂ ಆಲ್ಮೋಸ್ಟ್ ಒಟ್ಟಿಗೆ ಬಿಟ್ವಿ ಅಂತ ಅಂದ್ಕೊತೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಪಕ್ಷದ ವ್ಲಾಗ್ ಇಷ್ಟೇ ಇರುತ್ತೆ. 3 ವ್ಲಾಗ್ಸ್ ಇತ್ತು. ತಿರ್ಗಾ ನೆಕ್ಸ್ಟ್ ಪಕ್ಷದ ವ್ಲಾಗ್ ಎಲ್ಲ ಬರಲ್ಲ. ತಿರ್ಗಾ ಏನಾದರೂ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. Thank you for watching.